ವರ್ಷ ನೋಡಲೇಬೇಕು ಸಿನಿಮಾ, ಬಂದು ನೋಡಿ, ಸಪೋರ್ಟ್ ಮಾಡಿ. Thank you.
ಅಣ್ಣ, ಹಂಡ್ರೆಡ್ ಪರ್ಸೆಂಟ್ ಚೆನ್ನಾಗಿದೆ. ಒಳ್ಳೆ ಕಾಲೇಜ್ ಸ್ಟೂಡೆಂಟ್ಗಳಿಗೆ ಮತ್ತು ಈಗಿನ ಲಾ ಜನ್ರೇಷನ್ಗೆ ಕರೆಕ್ಟಾಗಿದೆ. ಸೂಪರ್ ಡೈಲಾಗೆಲ್ಲ ಚೆನ್ನಾಗಿದೆ. ಆ ಹುಡ್ಗನ ಡೈಲಾಗ್ ಆಗಲಿ ಏನೇ ಆಗಲಿ ಪ್ರತಿಯೊಂದು ಸೂಪರಾಗಿದೆ. ಮತ್ತು ಹೆಂಗೆ ತಗೊಂಡೋಗಿದೆ ಸ್ಟಾರ್ಟಿಂಗ್ ಸ್ಟಾರ್ಟಿಂಗು ಸ್ವಲ್ಪ ಬೋರ್ ಆಗುತ್ತೆ, ಬಟ್ ಕೊನೆಯಿಂದ ಸಖತ್ತಾಗಿದೆ. ಸಖತ್ ಇಂಟ್ರೆಸ್ಟ್ ಬರುತ್ತೆ ನೋಡೋದಕ್ಕೆ. ಇಷ್ಟ. Thank you.
ಹೊಸಬ್ರು ಸಿನಿಮಾ ತುಂಬ ಚೆನ್ನಾಗಿದೆ, ಎಲ್ಲರೂ ಬಂದು ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ.
ಸಿನಿಮಾ ತುಂಬ ಚೆನ್ನಾಗಿದೆ. ಕಾಟೇರ ಬಿಟ್ಟರೆ ನೆಕ್ಸ್ಟ್ ಇದೇ ಇಷ್ಟ ಆಗಿದ್ದು. ದಯವಿಟ್ಟು ಎಲ್ಲರೂ ನೋಡಿ ಸಪೋರ್ಟ್ ಮಾಡಿ. Thank you.
ಚೆನ್ನಾಗಿದೆ ಸರ್, ತುಂಬ ಚೆನ್ನಾಗಿದೆ. ಕಾಮಿಡಿ ಮಾತ್ರ ಚೆನ್ನಾಗಿದೆ.
ಹೊಸಬ್ರು ಮೂವಿ ತುಂಬ ಚೆನ್ನಾಗಿದೆ, ಎಲ್ಲರೂ ಸಪೋರ್ಟ್ ಮಾಡಿ.
ಬೋರ್ ಅಂತ ಏನಿಲ್ಲ, ತುಂಬ ಚೆನ್ನಾಗಿದೆ, ಎಲ್ಲ ಸಪೋರ್ಟ್ ಮಾಡಿ.
ಸೂಪರ್
ಮೂವಿ ತುಂಬ ಚೆನ್ನಾಗಿದೆ, ಕಾಮಿಡಿನೂ ಇದೆ, ಮತ್ತು ತಾಯಿ ತಂದೆ ಪ್ರೀತಿ ಯಾವ ಥರ ಇದೆ ಅಂತಲೂ ತೋರಿಸ್ಕೊಟ್ಟಿದ್ದಾರೆ. ಚೆನ್ನಾಗಿ ಉತ್ತಮ ಪ್ರದರ್ಶನ ಕಾಣುತ್ತೆ ಅಂತ ಅಂದ್ಕೊಂಡಿದ್ದೀವಿ. ಎಲ್ಲರೂ ನೋಡಲಿ.
ಸೂಪರು. ಒಂದು ಹೊಸಬ್ರು ಬಂದಿದ್ದಾರೆ, ಒಳ್ಳೆ ಪ್ರಯತ್ನ ಮಾಡಿದ್ದಾರೆ. All the best.
ಒಳ್ಳೆ ಮೂವಿ, ಎಲ್ಲರೂ ನೋಡಿ.
ಸೂಪರ್ ಇದೆ ಮೂವಿ ಮಾತ್ರ, ಸಕ್ಕತ್ತಿದೆ. ಸಾಂಗ್ಸು ಮತ್ತು ಅವರ ಆ್ಯಕ್ಟಿಂಗು ಎಲ್ಲ ಇಂಪ್ರೂವ್ ಸಕ್ಕತ್ತಾಗಿದೆ ಮೂವಿ ಮಾತ್ರ ಎಲ್ಲರಿಗೂ. ಮತ್ತು ಹೊಸಬ್ರಿಗೆ ಟ್ಯಾಲೆಂಟಿಂಗೆ ಕೊಡ್ತಾ ಇಲ್ಲಿ ಡೈರೆಕ್ಟ್ರು ಪಾಪ ಅವ್ರು ನಂಬಿ ಒಳ್ಳೆ ದುಡ್ಡು ಹಾಕಿ ಮಾಡಿದ್ದಾರೆ. ಸೊ ಬೆಳೀಲಿ, ನಮ್ಮ ಕನ್ನಡಿಗರು ಬೆಳೀಲಿ, ಹೊಸಬ್ರು ಪ್ರತಿಭೆಗಳಿಗೆ ಅವಕಾಶ ಹಿಂಗೆ ಬರ್ತಿಲಿ. ಸೂಪರ್ ಮಾತ್ರ, ಮೂವಿ ಮಾತ್ರ ಚೆನ್ನಾಗಿದೆ. ಮತ್ತು ಥಿಯೇಟ್ರು ಸ್ವಲ್ಪ ಕಮ್ಮಿ ಕೊಟ್ಟಿದ್ದಾರೆ, ಸ್ವಲ್ಪ ಥಿಯೇಟ್ರು ಶೋಸ್ ಇನ್ನೊಂದೆರಡು ಚೆನ್ನಾಗಿ ಹಾಕಿದ್ರೆ ಚೆನ್ನಾಗಿರೋದು. So super, thank you so much.
Madam, movie
super ಆಯಿತು. ನನ್ನ ಫ್ರೆಂಡ್ ಶಿಲ್ಪಾ ಅಂತ ಮಾಡಿದ್ದಾಳೆ, ತುಂಬ ಇಷ್ಟ ಆಯಿತು ಅವಳ ಆ್ಯಕ್ಟಿಂಗ್, ತುಂಬ ಚೆನ್ನಾಗಿತ್ತು. Thank you.
ತುಂಬ ಚೆನ್ನಾಗಿದೆ ಮೂವಿ. ಈ ಸಿನಿಮಾ ನಾನು ಆ್ಯಕ್ಟ್ ಮಾಡಿದ್ದೀನಿ, ತುಂಬ ಖುಷಿ ಆಯಿತು. ಒಳ್ಳೆ ಟೀಮು ಮತ್ತು ಹೊಸ ಟೀಮ್ ಅಲ್ವಾ, ಎಲ್ಲರೂ ಬಂದು ಪ್ರೋತ್ಸಾಹ ಮಾಡಬೇಕು. ಕನ್ನಡಿಗರಿಗೆ ಎಲ್ರಿಗೂ ಹೇಳ್ತೀನಿ, ದಯವಿಟ್ಟು ಸಿನಿಮಾನ ಚಿತ್ರಮಂದಿರಕ್ಕೆ ಬಂದು ನೋಡಿ. Thank you.
ಇದರಲ್ಲಿ ಫೀಲು ಹೊಸದಾಗಿ ತೋರಿಸಿದ್ದಾರೆ, ತಾಯಿ ಕಳ್ಕೊಂಡಿರೋ ಲವ್ ಸೆಂಟಿಮೆಂಟ್, ಅದರ ಬಗ್ಗೆ.
ಹಾಂ ಸರ್, ಈಗ ಒಂದು ತಾಯಿನ ಕಳ್ಕೊಂಡು ಅವ್ರು ಅವ್ರನ್ನ ಹುಡುಕೊಟ್ಟು ಅವ್ರ ಪ್ರೀತಿನ ತಾಯಿಗೋಸ್ಕರ ಕಳ್ಕೊಳ್ಳೋಕೆ ರೆಡಿ ಇದ್ದಾರೆ. ಸೊ ಅದು ಆ ಪ್ರೀತಿ ತುಂಬ ಇಂಪಾರ್ಟೆಂಟು. ಪ್ರತಿಯೊಬ್ಬರು ಹೆಣ್ಮಕ್ಳು ಅದನ್ನೇ ಬಯಸೋದು. ನಾವು ಹೆಣ್ಮಕ್ಳು ಹುಡುಗರ ಹತ್ರ ಏನು ಬಯಸ್ತೀವಿ ಅಂದರೆ ನಮ್ಮ ಖುಷಿಗಳನ್ನ ಅವ್ರು ಪೂರೈಸ್ಬೇಕು ಎಲ್ಲದನ್ನು. ಸೊ ಮಾಡಿದ್ದಾರೆ ಅದನ್ನು. ದಯವಿಟ್ಟು ಎಲ್ಲರೂ ಚಿತ್ರಮಂದಿರಕ್ಕೆ ಬಂದು ಸಿನಿಮಾ ನೋಡಿ. Thank you.
Sir, really nice movie.
ಚೆನ್ನಾಗಿದೆ, ಚೆನ್ನಾಗಿದೆ ಮೂವಿ, ಚೆನ್ನಾಗಿದೆ.
ಮೂವಿ ಚೆನ್ನಾಗಿದೆ, ಸಾಂಗ್ಸ್ ಪ್ರತಿಯೊಂದು ಚೆನ್ನಾಗಿದೆ.
ಮೊದಲ ಬಾರಿಗೆ ಮಾಡಿದ್ದಾರೆ ಡೈರೆಕ್ಟ್ರು, ಮೂವಿ ಚೆನ್ನಾಗಿದೆ. ಎಲ್ಲರೂ ಸಿನಿಮಾ ನೋಡಿ, ಕನ್ನಡ ಸಿನಿಮಾ ಬೆಳೆಸಿ ಉಳಿಸಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಮೂವಿ ಚೆನ್ನಾಗಿತ್ತು. ಎಲ್ಲರೂ ಬ ಥಿಯೇಟರ್ಗೆ ಬಂದು ನೋಡಿ ಅಂತ, ಕನ್ನಡ ಫಿಲಮ್ನ ಪ್ರೋತ್ಸಾಹಿಸಿ ಅಂತ ಕೇಳ್ಕೊತೀನಿ ಎಲ್ಲರಿಗೂ. Thank you.
Film ತುಂಬ ಚೆನ್ನಾಗಿದೆ. ಫಸ್ಟ್ ಫಿಲಮ್ ಡೈರೆಕ್ಟರ್ದು, ಬಟ್ ತುಂಬ ಚೆನ್ನಾಗಿದೆ. ಎಲ್ಲೂ ಬೋರ್ ಆಗಲ್ಲ, ತುಂಬ ಫುಲ್ ಫಿಲಮ್ ನೋಡ್ಬೋದು. ಚೆನ್ನಾಗಿ ಎಲ್ಲರೂ ಬಂದು ನೋಡಿ ಥಿಯೇಟ್ರ್.
ಚೆನ್ನಾಗಿದೆ ಸರ್, ಎಲ್ಲ ಚೆನ್ನಾಗಿದೆ.
ಚೆನ್ನಾಗಿದೆ ಮೂವಿ.
ಚೆನ್ನಾಗಿದೆ ಮೇಡಮ್, ಕಾಮಿಡಿ ಪಂಚ್ ಎಲ್ಲ ಚೆನ್ನಾಗಿದೆ.
ಚೆನ್ನಾಗಿದೆ ಮೇಡಮ್, ಮೂವಿ ಎಲ್ಲ ಚೆನ್ನಾಗಿದೆ. ರೈಟ್ ಬಂದು ನಮ್ಮ ಸ್ಟೂಡೆಂಟು ಚೆನ್ನಾಗಿ ಮಾಡಿದ್ದಾರೆ. ಎಲ್ಲೂ ಬೇರೆ ಎಲ್ಲೂ ಇದಾಗಲ್ಲ, ಬೇಜಾರಾಗಲ್ಲ, ಮೂವಿ ಚೆನ್ನಾಗಿದೆ.
ಮೂವಿ ತುಂಬ ಚೆನ್ನಾಗಿದೆ. ಮದರ್ ಸೆಂಟಿಮೆಂಟ್ ನಂಗೆ ಇಷ್ಟ ಆಯಿತು. Thank you.
Super ಆಗೈತೆ, ಚೆನ್ನಾಗೈತೆ, ನಮ್ಗೆ ಇಷ್ಟ ಆಯಿತು.
ಅಭಿಯವರ ಡೈರೆಕ್ಷನ್ನು ತುಂಬ ಚೆನ್ನಾಗಿದೆ. ಮೂವಿ ನೋಡ್ತಿದ್ರೆ ಇನ್ನೊಂದು ಸರಿ ನೋಡಬೇಕು ಅನಿಸುತ್ತೆ. ಅಪ್ಪ ಮಗನ ಸೆಂಟಿಮೆಂಟ್ ಆಗಿರ್ಬೋದು, ಅಮ್ಮ ಮಗಳು ಸೆಂಟಿಮೆಂಟ್ ಆಗಿರ್ಬೋದು, ತುಂಬಾ ಚೆನ್ನಾಗಿದೆ. ಫ್ಯಾಮಿಲಿ ಸಮೇತ ಬಂದು ಮೂವಿನ ನೋಡ್ಬೋದು. ಹಂಡ್ರೆಡ್ ಡೇಸ್ ಓಡಲೇಬೇಕು ಅನ್ನೋದು ನನ್ನ ಆಸೆ. ತುಂಬ ಚೆನ್ನಾಗಿದೆ, ಓಡುತ್ತೆ ಅನ್ನೋದೇ ಅಂದ್ಕೊಂಡಿದ್ದೀನಿ ನಾನು. Thank you.
Movie ಚೆನ್ನಾಗಿದೆ, ಕಾಮಿಡಿ ಇದೆ, ಫ್ಯಾಮಿಲಿ ಸ್ಟೋರಿ ಇದೆ. ನಂಗಂತೂ ತುಂಬ ಇಷ್ಟ ಆಯಿತು. ಯಾವ ಫಿಲಮ್ಗೂ ಏನು ಕಮ್ಮಿ ಇಲ್ಲ, ಓಡೇ ಓಡುತ್ತೆ hundred days. Thank you.
Movie ಚೆನ್ನಾಗಿದೆ ಮತ್ತು ಎಲ್ಲ ಹೊಸಬ್ರು ಹೀರೋ ಹೀರೋಯಿನ್ನು ತುಂಬ ಚೆನ್ನಾಗಿದೆ. ಒಂದು ಇನ್ನೊಂದ್ಸಲ ನೋಡಿ.
ಸರಿ.
ಎಲ್ಲರೂ ಫಸ್ಟ್ ಟೈಮ್ ಟ್ರೈ ಮಾಡಿದ್ದಾರೆ, ಮೂವಿ ಚೆನ್ನಾಗಿ ಬಂದಿದೆ. ನಮಗಂತೂ ಕ್ರಶ್ ಆಗಿದೆ, ಜನಕ್ಕೆ ಕ್ರಶ್ ಆಗಬೇಕಷ್ಟೆ. ಸೂಪರ್
ಆಗಿದೆ. ಎಲ್ಲ ನೋಡಿ, ಫ್ಯಾಮಿಲಿ ಸಮೇತ ಎಲ್ಲ ಬಂದು ನೋಡಿ ಆಶೀರ್ವಾದ ಮಾಡಬೇಕು ಅಂತ ಅನ್ಕೊತೀವಿ ನಾವು.
ಹಾಯ್, ಮೂವಿ ಚೆನ್ನಾಗಿದೆ. ಕಂಪ್ಲೀಟ್ ಫ್ಯಾಮಿಲಿ ಎಂಟರ್ಟೈನರು ಆ್ಯಂಡ್ ಸ್ಟಾರ್ಟಿಂಗಿಂದ ಕೊನೆವರೆಗೂ ಒಂದು ಜಾಲಿಯಾಗಿ ಒಂದು ಎಂಟರ್ಟೈನಿಂಗ್ ಆಗಿ ತೊಗೊಂಡೋಗುತ್ತೆ. ಸೊ ಡೆಫಿನೆಟ್ ಆಗಿ ನಮ್ಮ ನನ್ನ ಸ್ನೇಹಿತ ಅಭಿ ಡೈರೆಕ್ಟ್ರು ತುಂಬ ಚೆನ್ನಾಗಿ ಮಾಡಿದ್ದಾನೆ. And I wish all the very best for the entire team. ತುಂಬ ಚೆನ್ನಾಗಿದೆ. ಡೆಫಿನೆಟ್ಲಿ ಎಲ್ಲ ಫ್ಯಾಮಿಲಿ ಕಂಪ್ಲೀಟ್ಲಿ ಇಷ್ಟಪಡುವಂಥ ಸಿನಿಮಾ. ಒಂದೊಳ್ಳೆ ಎಲ್ಲೂ ಕೂಡ ಆ ವಲ್ಗರಿಟಿ ಆ ಇದಿಲ್ಲದೆ, ಆ ಒಂದು ಮಾಸ್ ಅಂತ ಇರುತ್ತಲ್ಲ, ಆ ಕಮರ್ಷಿಯಲ್ ಆಸ್ಪೆಕ್ಟ್ಸು ಆ ಥರದ್ದು ಇಲ್ಲದೆ ಒಂದು ಕ್ಲಾಸ್ ಆಗಿರೋಂಥ ಒಂದು ಸಿನಿಮಾ. ದಯವಿಟ್ಟು ಎಲ್ಲ ನೋಡಿ. Thank you so much.
ಚೆನ್ನಾಗಿದೆ, ಎಲ್ಲ ಫುಲ್ ಮೂವಿ ಚೆನ್ನಾಗಿದೆ, ನೋಡ್ಬೋದು. ಕುತ್ಕೊಂಡು ಫ್ಯಾಮಿಲಿ ನೋಡೋ ಅಂತ ಚೆನ್ನಾಗಿದೆ.
ಚೆನ್ನಾಗಿದೆ ಮ್ಯಾಮ್, ಚೆನ್ನಾಗಿದೆ. ಫುಲ್ ಸ್ಟೋರಿ ಚೆನ್ನಾಗಿದೆ, ಫುಲ್ ಇಂಟ್ರೆಸ್ಟಿಂದ ನೋಡ್ಬೋದು. ಆಲ್ಮೋಸ್ಟ್ ಸ್ಟೂಡೆಂಟ್ಸ್ ಮೀನ್ಸ್ ಚಿಕ್ಕವರಿಂದ ದೊಡ್ಡವ್ರ ತನಕ ಕೂಡ ನೋಡ್ಬೋದು.
ಚೆನ್ನಾಗಿದೆ ಮೇಡಮ್ ಫಿಲಮು. ಹೊಸ ಟೀಮು, ಕನ್ನಡ ಫಿಲಮ್ಮು ಬೆಳಿಬೇಕು, ಬಡವ್ರ ಮಕ್ಕಳು ಬೆಳಿಬೇಕು. ಸೂಪರಾಗಿದೆ ಹೊಸ ಟೀಮು, ಒಳ್ಳೆ ಎಲ್ಲರೂ ಸಪೋರ್ಟ್ ಮಾಡಿ, ಎಲ್ಲರೂ ಬಂದು ನೋಡಿರಿ. ಚೆನ್ನಾಗಿದೆ ಮೇಡಮ್. ಓವರ್ ಆಲ್ ಪ್ರೆಸೆಂಟ್ ಇವಾಗ ಹೆಂಗೆ ಸಿಚುವೇಶನ್ನು ಪ್ರೆಸೆಂಟ್ ಏನಿದೆ ಅದು ತೋರಿಸಿದ್ದಾರೆ, ಚೆನ್ನಾಗಿದೆ ಮೇಡಮ್, ಸೂಪರ್.
ಹೊಸ ಟೀಮು ಚೆನ್ನಾಗಿ ಚೆನ್ನಾಗಿದೆ ಫಿಲಮ್, ಎಲ್ಲರೂ ನೋಡಬೇಕು, ಎಲ್ಲ ನೋಡುತ್ತೆ ಪಿಕ್ಚರ್.
ಫಿಲಮ್ ಚೆನ್ನಾಗಿದೆ, ಸೂಪರ್ ಆಗಿದೆ, ಎಲ್ಲ ಥಿಯೇಟ್ರಿಗೆ ಬಂದು ನೋಡಿ.
ಚೆನ್ನಾಗಿದೆ ಮೇಡಮ್.
ಚೆನ್ನಾಗಿದೆ
ಚೆನ್ನಾಗಿದೆ ಮೂವಿ.
ಮೂವಿ ತುಂಬ ಚೆನ್ನಾಗಿತ್ತು. ಕತೆ ನನಗೆ ಇಷ್ಟ ಆಯಿತು, ಸಾಂಗ್ಸ್ ಎಲ್ಲ ತುಂಬ ಚೆನ್ನಾಗಾಯಿತು, ಎಲ್ಲರೂ ಚೆನ್ನಾಗಿ ಮಾಡಿದ್ದಾರೆ. All the best.
ಎಲ್ಲ ಚೆನ್ನಾಗಿದೆ ಸರ್, ಡೈಲಾಗ್ ಎಲ್ಲ ಫಿಲಮ್ ಎಲ್ಲ ಸೂಪರ್. ಫಿಲಮ್ ತುಂಬ ಚೆನ್ನಾಗಿದೆ, ಎಲ್ಲರೂ ಸಪೋರ್ಟ್ ಮಾಡಿ. Thank you.
ತುಂಬ ಚೆನ್ನಾಗಿದೆ ಅಮ್ಮ. ಕಾಲೇಜ್ ಹುಡುಗರು ನೋಡಿದ್ರೆ ಮತ್ತೆ ಮತ್ತೆ ನೋಡ್ತಾರೆ.
ಚೆನ್ನಾಗಿದೆ,
ಸೂಪರ್ ಆಗಿದೆ, ಸೂಪರ್
ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ.
ತುಂಬ ಚೆನ್ನಾಗಿದೆ. ಥಿಯೇಟ್ರಿಗೆ ಒಂದು ವಿಸಿಟ್ ಮಾಡಿ. ರೀಸೆಂಟಾಗಿ ಬಂದಿರೋ ಸಿನಿಮಾಗಿಂತನೂ ತುಂಬ ಚೆನ್ನಾಗಿದೆ.
ಒಳ್ಳೇದಾಗಲಿ, ಚೆನ್ನಾಗಿದೆ ಸಿನಿಮಾ. ಒಂದೊಳ್ಳೆ ಫ್ಯಾಮಿಲಿ ವ್ಯಾಲ್ಯೂಸ್ ಏನು ಅಂತ ತೋರಿಸಿದ್ದಾರೆ ಫಿಲಮಲ್ಲಿ. ದಯವಿಟ್ಟು ಎಲ್ಲರೂ ಬಂದು ಥಿಯೇಟ್ರಲ್ಲೇ ಬಂದು ಸಿನಿಮಾನ ನೋಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಇದು ಫಸ್ಟ್ ಮೂವಿ ಥರನೇ ಇಲ್ಲ, ತುಂಬ ಚೆನ್ನಾಗಿ ತೆಗಿತಾರೆ. ಅವ್ರ ಎಕ್ಸ್ಪೀರಿಯನ್ಸ್ ತುಂಬ ಕಾಣ್ತಿದೆ, ತುಂಬ ಚೆನ್ನಾಗಿದೆ. ಎಲ್ಲರೂ ಬಂದು ನೋಡಿ
ಮೂವಿ ಮಾತ್ರ. ಎಲ್ಲರೂ ಥಿಯೇಟ್ರಿಗೆ ಹೋಗಿ ನೋಡಿ, ಸಪೋರ್ಟ್ ಮಾಡಿ ಕನ್ನಡ ಸಿನಿಮಾಕ್ಕೆ. ನಮ್ಮ ಹುಡುಗನ್ಗೆ ಹೀರೋ ನೋಡಿ ಆಗ್ಬಿಟ್ಟಿದೆ ಹೀರೋ ಹೀರೋಯಿನ್.
ಇಲ್ಲಿ ಎಲ್ಲ
ಸೂಪರ್ ಆಗಿತ್ತು ಫಿಲಮು, ಎಲ್ಲರೂ ಬಂದು ನೋಡಿ ಸಪೋರ್ಟ್ ಮಾಡಿ.
ಸರಿ ಸರ್, ಫಿಲಮ್
ಚೆನ್ನಾಗಿದೆ ಮೂವಿ, ಎಲ್ಲ ಲವರ್ಸ್ ನೋಡ್ಬೇಕಾಯ್ತು ಮೂವಿ ಇದು. Thank you.
Cinema super ಆಗಿದೆ, ಎಲ್ಲರೂ ಬಂದು ನೋಡಿ, ಎಲ್ಲರೂ ಸಪೋರ್ಟ್ ಮಾಡಿ. Thank you.
ತುಂಬ ಚೆನ್ನಾಗಿದೆ, ಎಲ್ಲರೂ ನೋಡಿ. ಒಂಥರ ಅನ್ಎಕ್ಸ್ಪೆಕ್ಟೆಡ್ ಟ್ವಿಸ್ಟ್ ಇದೆ, ಎಲ್ಲರೂ ನೋಡಿ, ಚೆನ್ನಾಗಿದೆ, ಸಪೋರ್ಟ್ ಮಾಡಿ.
ಸೊ ಸಿನಿಮಾ ಸೂಪರ್ ಆಗಿದೆ, ಫ್ಯಾಮಿಲಿ ಆಡಿಯನ್ಸ್ ಬಂದು ನೋಡಿ, ಸಪೋರ್ಟ್ ಮಾಡಿ ಹೊಸ ತಂಡಕ್ಕೆ.
ಮೂವಿ ಸೂಪರ್ ಆಗಿದೆ, comedy wise story wise super, must watch movie.
ಹೊಸದಾಗಿದೆ, ಹೊಸಬರು ಮಾಡಿದ್ದಾರೆ, ಎಲ್ಲರೂ ಸಪೋರ್ಟ್ ಮಾಡಿ, ಚೆನ್ನಾಗಿದೆ ಮೂವಿ.
ತುಂಬ ಚೆನ್ನಾಗಿದೆ ಮೇಡಮ್ ಮೂವಿ, ತುಂಬ ಚೆನ್ನಾಗಿದೆ. ಬೆಳೆಯೋರು ಚಿನ್ನವರು ನಮ್ಮ ಹೀರೋ ಅವರು ಹೋಗಿದ್ದಾರೆ ಈಗ, ಚೆನ್ನಾಗಿ ಬೆಳೆಸ್ಬೇಕು ಅವ್ರನ್ನ. ನಮ್ಮ ಅಭಿ ಸರ್ ಇದ್ದಾರೆ, ಅವ್ರು ತುಂಬ ಬೆಳೆಸ್ಬೇಕು. ತುಂಬ ಚೆನ್ನಾಗಿದೆ ಮೂವಿ, ಎಲ್ಲ ನೋಡಿರಿ, ಸಪೋರ್ಟ್ ಮಾಡಿ. ಸಣ್ಣ ಸಿನಿಮಾ ಸ್ವಲ್ಪ ದೊಡ್ಡದಾಗಿ ನಿಮ್ಮ ಪ್ರಮೋಷನ್ ಮಾಡಿಕೊಡಿ ಅಂತ ಹೇಳ್ಕೊಡ್ತೀನಿ madam. Thank you ma'am, thank you, thank you.
ತುಂಬಾ ಚೆನ್ನಾಗಿದೆ ಎಲ್ಲ ಸೀನು
ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ. ಸೀನ್ ಎಲ್ಲ ಚೆನ್ನಾಗಿದಾವು, ತಾಯಿ ಮಕ್ಕಳ ಸಂಬಂಧ ಚೆನ್ನಾಗಿದೆ, ಬಾಂಧವ್ಯ ಚೆನ್ನಾಗಿದೆ, ಚೆನ್ನಾಗಿದೆ, ಸೂಪರ್ ಆಗಿದೆ.
ಎಲ್ಲರೂ
ಸೂಪರ್ ಸೂಪರ್ ಪ್ರತಿಭೆ ಸಪೋರ್ಟ್ ಮಾಡಿ, ಹೊಸ ಪ್ರತಿಭೆ ಸಪೋರ್ಟ್ ಮಾಡಿ ಮ್ಯಾಮ್, ತುಂಬಾ ಚೆನ್ನಾಗಿದೆ movie.
Super movie sir, hundred days ಪಕ್ಕ. ಈ ಆ್ಯಕ್ಷನ್ ಟೈಮಲ್ಲಿ ಈ ಥರ ಲವ್ ಮೂವಿ ಬಂದರೆ ತುಂಬ ಚೆನ್ನಾಗಿತ್ತು, ತುಂಬ ಇಷ್ಟ ಆಯಿತು. ಎಲ್ಲರೂ ತುಂಬ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಾರೆ ಸರ್, ಹಂಡ್ರೆಡ್ ಡೇಸ್ ಪಕ್ಕ.
Super movie, super movie. ನಮ್ಮ ಉತ್ತರ ಕರ್ನಾಟಕದ ಪ್ರತಿಭೆಗಳಾದ ಪ್ರತಿಭಾ ಸುಪ್ರಿಮಠ್ ಹಾಗೂ ಇನ್ನೊಬ್ಬರ ಕಲಾವಿದರಂಥ ಹೀರೋ ಹೀರೋಯಿನ್ ಉತ್ತರ ಕನ್ನಡದವರು. ಆಲ್ the best. ಚೆನ್ನಾಗಿ ಹುಬ್ಳಿ ಧಾರವಾಡ, ಹುಬ್ಳಿ ಉತ್ತರ ಕನ್ನಡ ಮಂದಿ ಚೆನ್ನಾಗಿ ನೋಡ್ಬೇಕಂತ ತಮ್ಮಲ್ಲಿ ಕೇಳ್ಕೊಂತೀವಿ. All the best.
ಚೆನ್ನಾಗಿದೆ, ತುಂಬ ಆಕ್ಟಿಂಗ್ ಚೆನ್ನಾಗಿದೆ. ಸೊ ಆಲ್ the best ಇಡೀ ಟೀಮ್ಗೆ, ಆಲ್ the best.
ಚೆನ್ನಾಗಿದೆ ಸಿನಿಮಾ, ಚೆನ್ನಾಗಿದೆ. ಸೆಕೆಂಡ್ ಹಾಫ್ ಅಂತೂ ನಂಗೆ ತುಂಬ ಇಷ್ಟ ಆಯಿತು. ಹೀರೋ ಹೀರೋಯಿನ್ ಇಬ್ಬರು ಚೆನ್ನಾಗಿ ಮಾಡಿದ್ದಾರೆ, ಎಲ್ಲ ಆರ್ಟಿಸ್ಟು ಸೀನಿಯರ್ ಆರ್ಟಿಸ್ಟು ಚೆನ್ನಾಗಿ ಮಾಡಿದ್ದಾರೆ. ಆಲ್ the best ಸಿನಿಮಾಗೆ.
ತುಂಬ ಅದ್ಭುತವಾಗಿ ಬಂದಿದೆ ಸಿನಿಮಾ. ಹೀರೋಯಿನ್ನು ಅಂದರೆ ತಾಯಿ ಮತ್ತು ಮತ್ತು ಮಗಳ ಒಂದು ಬಾಂಧವ್ಯ, ಮತ್ತು ಈ ಕಡೆ ತಂದೆ ಮತ್ತು ಮಗನ ಬಾಂಧವ್ಯನ ತುಂಬ ಅಚ್ಚುಕಟ್ಟಾಗಿ ಸಿನಿಮಾ ತೋರಿಸ್ಕೊಟ್ಟಿದ್ದಾರೆ. ಸೊ ಎಲ್ಲರೂ ಬಂದು ನೋಡಿ ಒಂದು ಸ್ವಲ್ಪ ಸಿನಿಮಾಗೆ ಪ್ರೋತ್ಸಾಹ ಮಾಡ್ಬೇಕಂತ ಕೇಳ್ಕೊಂತೀನಿ.
ಚೆನ್ನಾಗಿದೆ.